ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸುವಿ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ. ವಿಶೇಷವಾಗಿ ಏನು ಕ ಸರ್ಕಾರಿ ಕೆಲಸಗಳಲ್ಲಿ ಮಾಡಬೇಕಾಗಿರುತ್ತೆ, ವ್ಯವಹಾರಗಳಲ್ಲಿ ಭಾಗವಹಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ಸರ್ಕಾರಿ ನೌಕರರಿಗೆ ಬಹಳ ಉತ್ತಮ ಕಾಲವಾಗಿದೆ. ಗೌರ್ಮೆಂಟ್ ಅಫಿಷಿಯಲ್ಸ್ಗೆ ಮಾತ್ರ ಕನ್ಯಾ ರಾಶಿಯವರಿಗೆ ಬಹಳ ಉತ್ತಮವಾದ ಕಾಲವಾಗಿದೆ. ಯಾಕೆ? ನೀವು ಮಾಡುವಂಥ ಸರ್ಕಾರ ಕೆಲಸಗಳಿಗೆ ಗೌರವ, ಪ್ರತಿಷ್ಠೆ, ಕೀರ್ತಿಗಳು, ಮನ್ನಣೆಗಳು ಬರ್ತದೆ ಒಂದು ಕಡೆ. ಎರಡನೇದೇನಾಗಿದೆ ಅಂದರೆ ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ದುಡ್ಡು ಕಾಸೂ ಬರ್ತದೆ, ಗೌರವಗಳು ಸಹ ಹೆಚ್ಚಾಗಿ ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ಅಧಿಕಾರಿಗಳು ನಿಮಗೆ ವಿಶೇಷವಾಗಿ ಸಹಾಯವನ್ನು ಮಾಡ್ತಾರೆ ನಿಮ್ಮ ಕೆಲಸಕ್ಕೆ, ನಿಮ್ಮ ವ್ಯವಹಾರಕ್ಕೆ. ಹೀಗೆ ಅಂತ ಹೇಳೋಕ್ಕೆ ಬರೋದಿಲ್ಲ. ಹಾಗಾಗಿ ಎಲ್ಲರಿಂದಲೂ ನಿರಾಯಾಸವಾಗಿ ಸಹಾಯವನ್ನು ತಗೋಬೋದು ಮತ್ತು ಅವರಿಂದ ಉಪಯೋಗವನ್ನು ಪಡ್ಕೋಬೋದು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಾಮಾನ್ಯವಾಗಿ ಅಭಿವೃದ್ಧಿ ಆಗ್ತದೆ, ಅಷ್ಟೊಂದು ಹೇಳ್ಕೊಳ್ಳೋಷ್ಟು ಅಭಿವೃದ್ಧಿ ಬರೋದಿಲ್ಲ. ಉದ್ಯೋಗದಲ್ಲಿ ಉನ್ನತ ಬದಲಾವಣೆಗಳಾಗುವಂಥ ಚಾನ್ಸಸ್, ಹೈಯರ್ ಪೊಸಿಷನ್ ಸಿಗ್ತದೆ. ನೀವೇನು ಇಷ್ಟಪಡ್ತೀರಿ ಪ್ರಮೋಷನ್ಸ್ ಎಲ್ಲ ಬೇಗ ಬೇಗ ಆಗ್ತದೆ. ಕೆಲಸಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆ ಸಿಗ್ತದೆ, ಒಳ್ಳೆ ಉದ್ಯೋಗ ಹುಡ್ಕೊಂಡು ಹೋದರೆ ಅಲ್ಲಿ ಸಿಗ್ತದೆ, ಹೊರದೇಶಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಸಿಗ್ತದೆ. ಏಕೆಂದರೆ ಈ ಉದ್ಯೋಗ ಸಂಬಂಧಪಟ್ಟಿದ್ದು ಭಾಳ ವಿಶೇಷ ಫಲ ನಿಮಗೆಲ್ಲ. ರವಿಯ ಫಲ, ರವಿಯ ಬುಧನ ಅನುಗ್ರಹ ವಿಶೇಷ ಚೆನ್ನಾಗಿರೋದ್ರಿಂದ ಸೊ ಉತ್ತಮವಾದ ಕೆಲಸ ಕಾರ್ಯಗಳಾಗ್ತದೆ ಮತ್ತು ಗ ಬದಲಾವಣೆ ಸಹ ನೀವು ಮಾಡ್ಕೋಬೋದು. ದಾನ ಧರ್ಮದ ವಿಚಾರಗಳಲ್ಲಿ ವಿಶೇಷವಾಗಿ ನೀವು ನಿಮ್ಮ ದುಡ್ಡು ಖರ್ಚು ಮಾಡೋದಿಲ್ಲ, ಬೇರೆಯವರ ದುಡ್ಡನ್ನು ಖರ್ಚು ಮಾಡುವಂಥ ಚಾನ್ಸಸ್ ಜಾಸ್ತಿ. ಅವರು ಮಾಡೋಕ್ಕೆ ಹೇಳ್ತಾರೆ, ಇವರು ಮಾಡೋಕ್ಕೆ ಹೇಳ್ತಾರೆ ವಿನಃ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಸ್ವಂತ ದುಡ್ಡನ್ನು ಕೊಡೋದಿಲ್ಲ. ಸ್ವಲ್ಪ ಕೊಟ್ಟರೆ ಭಾಳ ಒಳ್ಳೆಯದು ನಿಮಗೆ. ಮತ್ತು ವಿಶೇಷವಾಗಿ ಒಂದು ಭೂಮಿ, ಮನೆ, ಆಸ್ತಿಯನ್ನು ಕೊಂಡುಕೊಳ್ಳುವಂತಹ ಯೋಗ ಭಾಳ ಚೆನ್ನಾಗಿದೆ. ಆಸ್ತಿಯನ್ನು ಮಾಡಬಹುದು ಈ ತಿಂಗಳಲ್ಲಿ. ಸೊ ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯ ಇರ್ತದೆ, ಹೆಚ್ಚು ಕಡಿಮೆ ಆಗ್ತದೆ, ದೊಡ್ಡ ರೀತಿ ಯಾವುದೂ ತೊಂದರೆ ಇಲ್ಲ ನಿಮಗೆ. ನಿಮ್ಮ ಈ ಸಿಡುಕುತನ ನೋಡಬೇಕು.
ದುಡುಕುತನ, ಈ ಎಲ್ಲರಲ್ಲೂ ಜಗಳ ಮಾಡ್ತೀರಿ. ಫಸ್ಟು ಅದು ಬಿಡಬೇಕು. ನಿಮ್ಮ ಸಿಡುಕು, ಕೋಪ, ತಾಪಗಳನ್ನು ಬಿಡೋವರೆಗೂ ನೀವು ಇಂಪ್ರೂವ್ಮೆಂಟ್ ಬರೋದಿಲ್ಲ. ಜಗಳ ಮಾಡ್ತಾನೇ ಮಾಡ್ತೀರ. ಅದು ಸಾಲದು ಅಂತೇಳಿ ಅಕ್ಕಪಕ್ಕದ ಜನಗಳ ಹತ್ರ ಜಗಳ ಮಾಡ್ತೀರ, ವ್ಯಾಪಾರ ಮಾಡೋ ಸ್ಥಳದಲ್ಲೂ ಜಗಳ ಮಾಡ್ಕೊತೀರ. ಈ ಜಗಳಗಳನ್ನು ಆದಷ್ಟು ಕಲಹಗಳು ಸಿಕ್ಕಾಪಟ್ಟೆ ಆಗಿಬಿಡ್ತದೆ. ಆದಷ್ಟು ಹೋಗಬೇಡಿ. ಕಲಹ ಹುಟ್ಟತ್ತೆ ಅಂದರೆ ಮೌನ ವಹಿಸ್ಕೋಬೇಕು ನೀವು. ಅಂದರೆ ನಿಮ್ಮ ಮಾತು ದುಡುಕಿ ಮಾತಾಡ್ತೀರ, ಆ ದುಡುಕಿ ಮಾತಾಡೋದನ್ನು ಬಿಟ್ಬಿಡಿ, ಆ ಕೋಪವನ್ನು ಬಿಟ್ಬಿಡಿ. ಅವೆರಡು ಬಿಟ್ಟು ಮೌನಕ್ಕೆ ಶರಣಾಗಿ ಯಾವ ಕಲಹಗಳು ಆಗೋದಿಲ್ಲ. ಯಾರು ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು. ನೀವು ಪೂರ್ಣವಾಗಿ ನಾನೇ ಸರಿ ಅಂತ ಹೋಗೋದು ಬೇಡ. ಮತ್ತು ಕೆಲಸ ಕಾರ್ಯಗಳಲ್ಲಿ ಉದ್ಯೋಗ ಶ್ರಮವನ್ನು ಹಾಕಿ ಸಂಪಾದನೆ ಮಾಡ್ತೀರ, ಕಷ್ಟ ಬಿದ್ದು ಸಂಪಾದನೆ ಮಾಡ್ತೀರ. ಅದರಲ್ಲಿ ಅಕಲವೇನಿಲ್ಲ. ನಿಮ್ಮ ಕಷ್ಟಕ್ಕೆ ತಕ್ಕ ಪರಿಪೂರ್ಣವಾದ ಫಲ ನಿಮಗೆ ಸಿಕ್ಕೇ ಸಿಗ್ತದೆ ಈ ತಿಂಗಳಲ್ಲಿ. ವ್ಯಾಪಾರಿಗಳಿಗೆ ವ್ಯವಹಾರ ಮಾಡುವಂದರೆ, ಕ್ರಯ ವಿಕ್ರಯ ಮಾಡುವಂಥವರಿಗೆ ಹಣದ ಹರಿವು ಬಹಳ ಚೆನ್ನಾಗಿದೆ. ದುಡ್ಡು ಕಾಸು ನೀವು ಎಷ್ಟೆಷ್ಟು ವ್ಯಾಪಾರ ಮಾಡ್ತೀರೋ ಅಷ್ಟಷ್ಟು ಲಾಭಗಳು ಚೆನ್ನಾಗಿ ಸಿಗ್ತದೆ. ಸೊ ಭೂಮಿ, ಮನೆಯನ್ನು ಕೊಂಡುಕೊಳ್ಳಬಹುದು. ಮತ್ತು ಶತ್ರುಗಳ ಬಗ್ಗೆ ಸ್ವಲ್ಪ ಎಚ್ಚರ ಆಗಬೇಕು. ನಿಮ್ಗೆ ಗೊತ್ತು ಯಾರು ಶತ್ರು, ಯಾರು ಹೇಗೆ ಅಂತ ಗೊತ್ತಿರುತ್ತದೆ. ಅಂಥವ್ರನ್ನ ಸ್ವಲ್ಪ ಆದಷ್ಟು ದೂರ ಇಡಬೇಕಾಗ್ತದೆ. ನಿಮ್ಮ ಕೆಲಸ ಕಾರ್ಯಗಳು ನಿಧಾನವಾಗಿ ನಡೀತದೆ, ಆತುರವಾಗಿ ನಡೆಯೋದಿಲ್ಲ. ನಿಧಾನವಾಗದರೂ ಸಫಲವಾಗ್ತದೆ. ಯಾವ ಕೆಲಸಗಳು ವೇಸ್ಟ್ ಆಗೋದಿಲ್ಲ. ಒಂದು ಉನ್ನತ ರೀತಿಯಲ್ಲಿ ಹೋಗ್ತದೆ, ಸ್ವಲ್ಪ ನಿಧಾನವಾಗಿ ಆಗ್ತದೆ ಅಷ್ಟೇ. ಮತ್ತು ಕೆಲವು ಕೆಲಸ ಕಾರ್ಯಗಳನ್ನು ಭಾಳ ಉಪಾಯದಿಂದ, ಚಾಕಚಕ್ಯತೆಯಿಂದ ನೀವು ಮಾಡ್ಕೊಂಬಿಡ್ತೀರ. ಅದು ಒಂದು ಒಳ್ಳೆಯ ಯೋಗ ಚೆನ್ನಾಗಿ ಸಿಗುತ್ತೆ. ನಿಮ್ಮ ಉಪಾಯ ಒಳ್ಳೆಯ ಫಲ. ಆ ಉಪಾಯ ಮಾಡೋದ್ರಿಂದ ಏನಾಗುತ್ತೆ ನಿಮಗೆ ಅಂದರೆ ಕೆಲಸವೂ ಅನುಕೂಲ, ವಿಶಿಷ್ಟವಾಗಿ ಧನಲಾಭಗಳಾಗುವಂಥದ್ದು ಚೆನ್ನಾಗಿ ಸಿಗುತ್ತೆ. ನಿಮ್ಮ ಉಪಾಯ ಸರಿಯಾದ ಉಪಾಯ ಮಾಡಿಕೊಂಡು ಬದುಕ್ಬೋದು, ಯಾವ ತೊಂದರೆ ಇಲ್ಲ. ಮತ್ತು ವಿಶೇಷವಾಗಿ ನೀವು ಈಗ ಮಾಡಬೇಕಾದ್ರೆ ಏನಪ್ಪ ಅಂದರೆ ಗುರು ಹಿರಿಯರ ದರ್ಶನ. ನಿಮ್ಮ ಗುರು ಹಿರಿಯರು ಯಾರಪ್ಪ ಅಂದರೆ ಅವರ ಆಶೀರ್ವಾದ ಮತ್ತು ಹಿರಿಯರ ಆಶೀರ್ವಾದ, ತಾಯಿ ತಂದೆಗಳ ಆಶೀರ್ವಾದವನ್ನು ನೀವು ಪಡ್ಕೊಳ್ಳೇಬೇಕು ಈ ತಿಂಗಳಲ್ಲಿ. ಇದರಿಂದ ವಿಶಿಷ್ಟವಾದ ಲಾಭ ಇದೆ. ಏನು ಲಾಭ ಆಗತ್ತೆ? ಮಾನ ಲಾಭ, ಗೌರವ ಕೊಡ್ತಾರೆ. ನಿಮ್ಮ ಮಾನ ಅಭಿವೃದ್ಧಿ ಆಗ್ತದೆ, ನಿಮ್ಮ ಬಗ್ಗೆ ವಿಶೇಷವಾದ ಗೌರವ ಪ್ರಾಪ್ತಿ ಆಗ್ತದೆ. ಮತ್ತು ಸರ್ವ ಸೌಭಾಗ್ಯಗಳನ್ನು ಅನುಭವಿಸುವಂತಹ ಚಾನ್ಸಸ್, ಒಳ್ಳೆ ಭೋಗ ಭಾಗ್ಯಗಳೆಲ್ಲ ಕೂಡಿ ಬರ್ಬಿಡ್ತದೆ. ಕಾರಣ ಏನಪ್ಪ ಅಂದರೆ ಅದು ವಿಶೇಷವಾಗಿ ಒಂದು ಶುಕ್ರನ ಅನುಗ್ರಹ ಚೆನ್ನಾಗಿರ್ತದೆ. ಅದನ್ನು ನೀವು ಸರಿಯಾಗಿ ಅನುಗ್ರಹ ಪಡ್ಕೋಬೇಕು. ಆ ಶುಕ್ರನ ಪವರ್ ಬಹಳ ಚೆನ್ನಾಗಿದೆ ನಿಮಗೆ. ಹಣ, ಆಸ್ತಿ, ಭೂಮಿ ವಿಚಾರದಲ್ಲಿ ಮಾತಿನಲ್ಲಿಯೇ ಬಗೆಹರಿಸ್ಕೋಬೇಕು. ಏನೇ ಮನೆ ತೊಗೊತೀರಾ, ಏನೋ ಸಣ್ಣ ಪುಟ್ಟ ಇರೋದೆಲ್ಲ ಮಾತಲ್ಲೇ, ಯಾವುದು ದೊಡ್ಡ ಕಡೆ ಹೋಗಬಾರ್ದು, ಕೋರ್ಟು ಕಚೇರಿಗಳೆಲ್ಲ ಹೋಗಬಾರ್ದು. ಏನೇ ವ್ಯವಹಾರಗಳಿದ್ದರೂ ಆದಷ್ಟು ಮಾತಿನಲ್ಲಿಯೇ ಬಗೆಹರಿಸ್ಕೊಳ್ಬೇಕು. ದೊಡ್ಡ ದೊಡ್ಡ ತನ್ನ ವಿಚಾರದಲ್ಲಿ ಹೋಗಬಾರ್ದು. ನೀವು ನೀವು ಅಂಡರ್ಸ್ಟ್ಯಾಂಡ್ ತೊಗೊಂಡು ಮಾತಾಡಿದ್ರೆ ಭಾಳ ಒಳ್ಳೆಯದು. ಇಲ್ಲ ಅಂದರೆ ಏನು ಮಾಡ್ಕೊಂಡ್ರೆ ಮನೋವ್ಯಥೆ ಜಾಸ್ತಿ ಆಗಿಬಿಡ್ತದೆ. ಏನಪ್ಪ ಹಿಂಗೆ ಮಾಡ್ದೆ ಹಂಗಾಯ್ತು, ಹಿಂಗೆ ದೊಡ್ಡದು ಸಣ್ಣ ಕೆಲಸ ದೊಡ್ಡ ಕೆಲಸ ಆಗ್ಬಾರ್ದು. ಹಾಗಾಗಿ ಕೋತಿ ಉಣ್ಣು ಬ್ರಹ್ಮ ರಾಕ್ಷಸ ಅಂತ.
ಸೊ ಹಾಗಾಗಿ ಮನೋವ್ಯಥೆ ಮಾಡ್ಕೊಂಡು ಜೀವನ ಪರ್ಯಂತ ಒದ್ದಾಡ್ತೀರಿ. ಅದಕ್ಕೆ ಮಾತಲ್ಲೇ ಬಗೆಹರಿತದು, ಸಣ್ಣ ಪುಟ್ಟದಲ್ಲ, ಅದನ್ನು ಬಗೆಹರಿಸ್ಕೊಳ್ಳಿ. ಸೊ ನಿಮ್ಮ ಕುಟುಂಬದಲ್ಲಿ ನಿಮ್ಗೆ ಏನಾಗಿದೆ ಅಂದರೆ ವಿಶೇಷ ಜವಾಬ್ದಾರಿ ಹೆಚ್ಚಾಗ್ತಾ ಇದೆ. ಮನೆಯನ್ನು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಹೆಚ್ಚಾಗ್ತದೆ. ಅದು ಏನು ತೊಂದರೆ ಇಲ್ಲ, ಮಾಡ್ಬೋದು. ಮತ್ತು ಖರ್ಚಿನ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಮತ್ತು ಕೆಲವು ದುಡ್ಡು ಕಾಸನ್ನ ದುಂದು ವೆಚ್ಚ ಮಾಡ್ತೀರ, ಅದಕ್ಕೆ ಇದಕ್ಕೆ ವೇಸ್ಟ್ ಮಾಡ್ತಾಯಿದ್ದೀರಾ. ಸೊ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ ತಿಂಗಳಲ್ಲಿ, ಇಲ್ಲಾಂದರೆ ಖರ್ಚು ಹೆಚ್ಚಾಗಿಬಿಡ್ತದೆ. ಸೊ ನಿಮ್ಮ ಧರ್ಮದ ಆಚಾರ ವಿಚಾರಗಳನ್ನು ಸರಿಯಾಗಿ ನಡೆಸ್ಕೊಂಡು ಹೋಗಬೇಕು. ನಿಮ್ಮ ನಿಮ್ಮ ಜಾತಿ ಕುಲಗಳಿಗೆ ಹೇಗಿರ್ತದೋ ಧರ್ಮಗಳು, ಆ ಧರ್ಮವನ್ನು ನೀವು ಪಾಲನೆ ಮಾಡಬೇಕು. ಅನ್ಯ ಧರ್ಮ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಧರ್ಮದಲ್ಲಿ ನಿಮಗೆ ಫಲ ಸಿಗ್ತದೆ, ನಿಮ್ಮ ದೇವರಲ್ಲಿಯೇ ನಿಮಗೆ ಅನುಗ್ರಹ ಸಿಗ್ತದೆ, ನಿಮ್ಮ ನಿಮ್ಮ ವ್ಯವಹಾರ ನಿಮಗೆ ಅನುಕೂಲ ಸಿಗ್ತದೆ. ಮಾಡಿದರೆ ಏನಾಗ್ತದೆ, ಶುಭ ಫಲ ಪ್ರಾಪ್ತಿ ಆಗ್ತದೆ. ಇವಾಗ ಯಾರೋ ಹೇಳಿದ್ರೆ ಅಲ್ಲಿ ಒಳ್ಳೇದಾಗ ಅದೆಲ್ಲ ನಿಮ್ಮ ದೇವರ ನಂಬ್ಕೊಳ್ಳಿ. ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರು, ನಿಮ್ಮ ತಾಯಿ ತಂದೆಗಳು, ಇಂಥವ್ರನ್ನ ನಂಬ್ಕೋಬೇಕು. ಯಾವುದೋ ಒಂದು ಎಲ್ಲೋ ಒಳ್ಳೆಯದಾಯಿತು ಯಾರಿಗೋ ಆಯ್ತು, ನಿಮಗೆ ಆಗೋದಿಲ್ಲ ಅದು. ಸೊ ನಿಮ್ಮ ಮನೆ ದೇವರು ನಿಮಗೆ ಅನುಕೂಲ ಮಾಡೇ ಮಾಡಿ. ಆದರೆ ಶ್ರದ್ಧೆ ಬೇಕು, ಆಚಾರವಂತರಾಗಿರಬೇಕು, ಧರ್ಮದಲ್ಲಿ ನಿಷ್ಠೆ ಉಳ್ಳವರಾಗಿರಬೇಕು, ಧರ್ಮದ ವಿಚಾರವನ್ನು ಮಾಡಬೇಕು. ಇದು ಮಾಡಿದ್ರೆ ಮಾತ್ರ ಶುಭಫಲ ನಿಮಗೆ ಚೆನ್ನಾಗಿರ್ತದೆ. ಮತ್ತು ಕೆಲವು ವಿಚಾರ ಅನವಶ್ಯಕ ಓಡಾಡ್ತಾ ಇರ್ತಾರೆ, ಕೆಲಸಗಳಾಗಲ್ಲ. ಅಲ್ಲೋಗೋದು ಇಲ್ಲೋಗೋದು ಅಲ್ಲೋಗಿ ಸುಮ್ಮನೆ ಕೂತ್ಕೊಳ್ಳೋ, ಎದ್ಬೇಕು ಕೂತ್ಕೊಂಡಿದ್ದರೆ ಓಡಾಡೋದು, ಇದೆಲ್ಲ ಬಿಡಬೇಕು. ಇವೆಲ್ಲ ಬಿಟ್ಟು ದೇವತಾ ಗ್ರಂಥಗಳನ್ನು, ಧರ್ಮ ಗ್ರಂಥಗಳನ್ನು, ದೇವತಾ ಪೂಜೆಗಳನ್ನು, ದೇವತಾ ದರ್ಶನಗಳನ್ನು ಮಾಡಿರಿ, ಬಹಳ ಒಳ್ಳೆಯದಾಗ್ತದೆ. ಯಾಕೆಂದರೆ ವೃಥಾ ಕಾಲಹರಣ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಯಾವುದೋ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದರಿಂದಲೇ ನಿಮಗೆ ಕಷ್ಟಗಳು ಬಂದ್ಬಿಡ್ತದೆ. ಈಗ ನಿಮಗೆ ಟೈಮ್ ಇದೆಯಾ, ಕೂತ್ಕೊಂಡು ಸ್ನಾನ, ದಪ, ಚನ, ಸಂಧ್ಯಾ ವಂದನೆ, ದೇವ್ರ ಪೂಜೆ, ಏನು ದೇವ್ರ ಸ್ತೋತ್ರ, ಏನೋ ಒಂದು ಪಾರಾಯಣ ಮಾಡಿ, ದೇವತಾ ದರ್ಶನ ಮಾಡ್ಕೊಂಬನ್ನಿ, ಹಿರಿಯರ ದರ್ಶನ ಮಾಡ್ಕೊಂಬನ್ನಿ, ತೀರ್ಥಯಾತ್ರೆಗಳು ಮಾಡ್ಕೊಂಬನ್ನಿ, ಇವೆಲ್ಲ ಬಹಳ ಒಳ್ಳೆ. ಅದು ಬಿಟ್ಟು ಸುಮ್ಮನೆ ಕಾಲ ಕಳೀತೀನಿ ಅಂದರೆ ತೊಂದರೆ ಸಿಗಾಕೊಂಡ್ಬಿಡ್ತೀರಾ. ಮತ್ತು ನಿಮ್ಮ ಹಿರಿಯರ ಆಸ್ತಿ ನಿಮ್ಮ ಕೈ ಸೇರುವಂಥ ಕಾಲ ಇದೀಗ, ಪ್ರಯತ್ನ ಮಾಡಿ. ಯಾವುದು ಬರಬೇಕು ಅಂತಿತ್ತು ಅವೆಲ್ಲ ಹಿರಿಯರ ಆಸ್ತಿಗಳು ನೀವು ಬರ್ತದೆ. ನಿಮ್ಮ ಅಭಿವೃದ್ಧಿ ನೀವು ವಿಶೇಷವಾಗಿ ಏನು ಮಾಡುವಾಗ ಈ ತಿಂಗಳಲ್ಲಿ ಅಂದರೆ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನು ಹೇಳುವಂತಹದ್ದು, ಕೇಳುವಂತಹದ್ದು, ಮತ್ತು ವಿಶೇಷವಾಗಿ ನರಸಿಂಹದೇವರು, ಶ್ರೀನಿವಾಸ ದೇವರು, ರಾಮ, ಕೃಷ್ಣ ಇಂಥ ದೇವತೆಗಳ ದರ್ಶನ ಮಾಡುವಂಥದ್ದು ಬಹಳ ಉತ್ತಮ ಫಲ. ವಿಶೇಷವಾಗಿ ಪ್ರತಿನಿತ್ಯ ಒಂದು ಸರಿ ವಿಷ್ಣುವಿನ ದರ್ಶನವನ್ನು ಮಾಡ್ಕೊಂಡು, ನರಸಿಂಹದೇವರ ದರ್ಶನವನ್ನು ಮಾಡ್ಕೊಂಡ್ರಿ, ಶ್ರೀನಿವಾಸ ದೇವರ, ತಿರುಪತಿ ಶ್ರೀನಿವಾಸ ದೇವರ ದರ್ಶನವನ್ನು ಮಾಡ್ಕೊಂಡ್ರಿ, ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ದೇವಸ್ಥಾನಗಳಲ್ಲಿ ನಮಸ್ಕಾರವನ್ನು ಮಾಡ್ಕೊಂಬಂಡ್ರಿ. ಇದರಿಂದ ವಿಶೇಷವಾಗಿ ವಿಷ್ಣುವಿನ ಅನುಗ್ರಹ ಆಗ್ತದೆ. ವಿಷ್ಣುವಿನ ಅನುಗ್ರಹ ಆದರೆ ನಿಮಗೆ ಅಧಿಕವಾದ ಲಾಭ. ಎಂದರೆ ಅಂದರೆ ದುಡ್ಡು, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಫಲ ಕೊಡ್ತಕ್ಕಂಥ ಏಕೈಕ ಸ್ವಾಮಿ ಶ್ರೀನಿವಾಸ ದೇವರು. ನಿಮ್ಮ ಸಂಪಾದನೆಯೂ ಅನುಕೂಲ ಆಗ್ತದೆ, ನಿಮ್ಮ ನಿಮ್ಮ ಆಸೆಗಳೆಲ್ಲ ಪೂರೈಸ್ತದೆ, ಬರುವಂಥ ದುಡ್ಡು ಒಳ್ಳೆಯ ದುಡ್ಡಾಗ್ತದೆ ಮತ್ತು ಆರೋಗ್ಯವೂ ಆಗ್ತದೆ. ಇದಕ್ಕೆಲ್ಲ ಅಧಿಪತಿ ವಿಷ್ಣು. ಸೊ ಹಾಗಾಗಿ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ, ಪ್ರತಿನಿತ್ಯ ಒಂದು ನಮಸ್ಕಾರ ಮಾಡಿ ಬರುವಂತಹದ್ದು.
ಮತ್ತು ಒಂದು ಪೌರ್ಣಮಿ, ಅಮಾವಾಸ್ಯೆ, ಈ ಗುರುವಾರ, ಶುಕ್ರವಾರಗಳಲ್ಲಿ ತುಳಸಿ ಅರ್ಚನೆಯನ್ನು ದೇವ್ರಿಗೆ ಮಾಡಿಸುವಂಥದ್ದು. ಶ್ರೀ ತುಳಸಿಯನ್ನು ದೇವ್ರಿಗೆ ಅರ್ಪಣೆ ಮಾಡೋದ್ರಿಂದ ಲಕ್ಷ್ಮೀ ಕಟಾಕ್ಷ ಬೇಗ ಆಗ್ತದೆ. ಹಾಗಾಗಿ ಪ್ರತಿ ನಿತ್ಯನೂ ಮಾಡೋದು ಭಾಳ ಒಳ್ಳೆಯದು. ಒಂದು ಅರ್ಚನೆ ಮಾಡ್ಕೊಂಡು ಭಾಳ ಒಳ್ಳೆಯದು. ಮತ್ತು ಪ್ರತಿನಿತ್ಯ ಶ್ರೀನಿವಾಸ ದೇವರ ಮಾಡೋದ್ರಿಂದ ಎಲ್ಲ ಕಷ್ಟಗಳು ಮುಕ್ತಿ ಆಗ್ತದೆ. ನಿಮ್ಮ ಕೋಪತಾಪಗಳು ಕಡಿಮೆ ಆಗ್ತದೆ. ನಿಮ್ಮ ಕೆಲಸಗಳಲ್ಲಿ ಲಾಭವನ್ನು ಸಹ ನೀವು ನೋಡ್ಬೋದು. ನಮಸ್ಕಾರಗಳು.